ಏ ಬಾ ರಂಜ್ ಬೈದ್ರಿ ನೀವು.
ಹ್ಞೂ ಚಾಚಾ, ನಾವು ಸ್ವಾತಿ ಬಂದಿದ್ದೀವಿ ಚಾಚಾ.
ಚಾಚಾ, ಇದೇನ್ ಯಾವ್ದಾರ ಒಂದ್ ಎಮ್ಮಿ ನೋಡ್ಬೇಕಾಗಿತ್ತು ನಮ್ಗ.
ಏ ಸಾವುಕಾರ, ಆಗಲೇ ಒಂದು ಎಮ್ಮಿ ಬಂದಿತ್ತು ಅದು.
ಎಮ್ಮಿ ಬಂದಿತ್ತು.
ಎಮ್ಮಿ ಅದು ಬಂದಿತ್ತು ಅದು.
ಏನ್ ನೋಡಿ ಕೇಳಿದೆ ಏನ್ ಮಾಡಿದೆ ಅದನ್ನ?
ಅದ್ರ ಅವ್ವ ಹರ್ಯಾಗ ಹದಿ ಚಾರ್ 15 ಉಂಟಿತ್ತು. ಅದ್ರ ಅವ್ವ.
ಈ ಮಗಳ ಎಟ್ಟ ಹಿಡ್ದೈತಿ ಅದ?
ಈ ಇದು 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 ಹಿಡ್ತೈತಿ ಎಮ್ಮಿ. ಇದು ಇದು ಮಗಳೈತಿ, ಅದ್ರ ಪೂರ ಗಿರಿ ಆಕಳ ಐತಿ ಅದು.
ಹಾ.
ಫಕೀರ, ಒಂದ್ ಸ್ವಲ್ಪ ಅದನ್ನ ಹೆಂಗ ಹೆಂಗ್ ಹಿಡ್ತೈತಿ ಏನ ಒಂದ್ ಸ್ವಲ್ಪ ಚೌಕಾಶಿ ಮಾಡೋದನ್ನ, ಮತ್ತೆ ಬರೇ ನೀ ನಿಂದ ಒಂದ ನೋಡ್ಕೋಬೇಡ.
ಏನಿಲ್ಲ ಸಾವುಕಾರ, ನೀವು ಮನೆಯಾಗೆ ಹಾಗೆ ಮಾಡ್ರಿ ನೀವು. ಸ್ವಲ್ಪ ನನಗೆ ಹೊಟ್ಟೆ ಕೊಡ್ಬೇಕು ನೀವು.
ಏ ಇಲ್ಲ, ಏ ನಿಂದು ಏನ್ ಕುಡ್ದು ಕೊಡ್ತೀವಿ, ನೀ ಚಿಂತೆ ಮಾಡಬೇಡ.
ನಾವು ಆಣಿ ಮಾಡಿ ಹೇಳ್ತೀವಿ ನೋಡ್ರಿ ಅದು.
ಹಾ, ಆಯ್ತು ಆಯ್ತು ಆಯ್ತು. ಕಾಕ ಕಾಕ, ಮತ್ತ ಅವ್ನ ಚಾಚಾಗ ಹೇಳು, ನೋಡಿ ಹೊಲ್ಸ್ಕೊಂಬ ಅಂತ ಹೇಳು ನೋಡ.
ಹಾ ಆಯ್ತು, ಹೇಳುಲ್ಲ ತಮ್ಮ, ಹೇಳುನು.
ಅದು ಅವ್ರ ಮುಂದೆ ನೀವು ಅನ್ನಕ್ಕೆ ಹೋಗಬೇಡ್ರಿ.
ಹಾ ಕಾಕ. ಏ ಇಲ್ಲ ಇಲ್ಲ ಚಾಚಾ.
ನಮ್ಮ ಹೊಟ್ಟೆ ಐತಿದು.
ಹ್ಞೂ ಹ್ಞೂ ಚಾಚಾ.
ಎಮ್ಮೆ ಎಮ್ಮಿ ಚರ್ಮ ನೋಡಕತ್ತೀರಿ ಅದು ಎಮ್ಮಿ ಅದು ಹೆಂಗೈತಿ ಅದು?
ಕರಿಯಪ್ಪ, ಅದು ಎಮ್ಮಿ ಮಾತ್ರ ಭಾಳ ಖಾತ್ರಿ ಬೇಕಾ ಮತ್ ನಮ್ಮ ಹುಡುಗ ಒಟ್ಟ.
ಸಾವುಕಾರ, ಎಮ್ಮೆ ಅದ, ಆದ್ರ ಅವು ನೋಡಿ ಬರಕತ್ತೀರಿ ನೀವು. ಎಮ್ಮೆ ಎಮ್ಮೆ ಅವು ಎಮ್ಮೆ ಅವು
ಏ ಭಾಳ ಒಟ್ಟ ಖಾತ್ರಿ ಅಂದ್ರ ಖಾತ್ರಿ ಬೇಕು, ಮತ್ ಒಂದ ಎಲ್ಲರ ಗುಣ ಆಯ್ತಂದ್ರ ನಮ್ಮ ಹುಡುಗ ತಗೊಳಂಗಿಲ್ಲ ಮತ್ತ.
ಒಟ್ಟ ಮ್ಯಾಗಿನ ಸುದ್ದಿ ತಿನ್ನಲ್ಲ, ಎಮ್ಮೆ ಅವು ಸುದ್ದಿ ತಿಂದಿಲ್ಲ ಸಾವುಕಾರ.
ಹಾ, ಈಗ ಅದನ್ನ ಪಕ್ಕ ಎಲ್ಲ ಚೌಕಾಶಿ ಮಾಡ್ಕೊಂಡು ನಮ್ಮ ಜೋಡಿ ವ್ಯವಹಾರ ಮಾಡ.
ಎಮ್ಮಿ ಎಮ್ಮೆ ಸಾವುಕಾರ, ಎಮ್ಮಿ ನೋಡಕತ್ತೀರಿ, ಎಮ್ಮೆ ಎಮ್ಮೆ
ಆಯ್ತಾಯ್ತು, ನೋಡಿ ನೀ ಚಲೋ ಅಂತ ಅದೊಂದು ಎಮ್ಮಿ ನೋಡ.
ತೊಡಿನೂ ಫುಲ್ ಮಾಡಿದ್ದಿ ಎಮ್ಮೆ ಅದು.
ನೋಡ್ಕೊಂಬಾ ಅಂತ ಫಕೀರ, ಒಂದ್ ಎಮ್ಮಿ ನೋಡ್ಕೊಂಬಾ.
ನೋಡ್ಕೊಂಡ್ ಬರ್ತೀನಿ ಸರ್. ಹೋಗಿ ಔಷಧಿ ಬರೀ ಅದು ನಂದು ಹೊಟ್ಟಿದು ಮಾಡ್ತೀರಿ ಹೊಟ್ಟಿದು.
ಏ ತಂಗಿ,
ಹೇಳಣ್ಣ.
ನೋಡ್ಯವ, ಜಮಖಂಡಿ ಪ್ಯಾಟಿಗೆ ಅಂತ ಬಂದೀವಿ. ಮತ್ತು ಆ ದಾರಿ ಸ್ವಲ್ಪ ನಡೆದು ನಡೆದು ನನಗೂ ಸ್ವಲ್ಪ ದಣಿವಾಗೈತಿ, ಸ್ವಲ್ಪ ಚಹಾ ಕುಡಿದು ಬರ್ತನು. ಮತ್ತು ನೀ ಇಲ್ಲೇ ಕೂಡವ. ಹಾಂ.
ಹ್ಞೂ ಅಣ್ಣ, ಆಯ್ತಣ್ಣ.
ಹಾಂ.
ನಮಸ್ಕಾರ ಸಾವುಕಾರ.
ಹಾಂ,
ಯಾವ ನಿಮ್ಗೆ ಎಮ್ಮೆ ಕೊಡುವ? ಎಮ್ಮೆ ಎಮ್ಮೆ
ಯಾವ ತಂದನಪ್ಪ ಸಾಹೇಬ, ಒಂದು ಎಮ್ಮಿ ತಂದನಿ, ಭಾಳ ಚಲೋ ಐತಿ.
ಏನ್ ಹಿಡ್ತೈತಿ ಎಮ್ಮೆ? ಆಗ ಏನ್ ಹಿಡ್ತೈತಿ? ಎಷ್ಟು ಹಿಡ್ತೈತಿ ಅದು?
ನೀ ನೋಡಿ ಮಾತಾಡಿದ್ರೆ ಎಮ್ಮಿ ನೀರಾಗ ಎಮ್ಮಿ ಮಾಡಿಸಿರ ಮಾತಾಡ ಮಾಡ.
ಮೊದಲು ಎಮ್ಮೆ ನೋಡುವ, ಅದು ಹಿಂದಿನ ಎಮ್ಮೆ ಅಂಗಡಿ ಮಾತ್ರ ನೀವು.
ನೋಡಬಾ ನೋಡಬಾ, ಎಮ್ಮಿ ನೋಡಬಾ, ವ್ಯಾಪಾರ ಮಾಡಕ್ಕೆ.
ನಾನು ಹೊಟ್ಟಿಗೆ ನೋಡು, ಹೊಣ್ಣದ ಹೊಟ್ಟೆ ಐತಿ.
ಹೊಟ್ಟಿಗೆ ತೊಗೊಂಡ ನೀ ಹೊಟ್ಟಿಗೆ ತೊಗೊಂಡ ಆಮ್ಯಾಗ ಉಳಿದು ಕೊಡ್ತಿಲ್ಲ.
ನಮ್ದು ಐತಿ ನೋಡು, ನಿಮ್ದು ಅದು ಇದು ಇದು ನೋಡ್ರಿ ಇದು.
ಹಾಂ,
ಇಟ್ಟು ಕೊಡ್ಬೇಕು ನಮಗದು.
ಆದ್ರೆ ಎಮ್ಮಿ ನೋಡು ಮೊದಲ, ಎಮ್ಮಿ ನೋಡಿ ನಮ್ಮ ಕೂಡ ಮಾತಾಡ್ಪ ನೀನು. ಹಾಂ, ನಡಿ.
ತೋರ್ಬರಿ ಸಾವುಕಾರ.
ಹಾಂ, ನಡಿ ನಡಿ.
ಅದು ಹೆಣ್ಣು ಮಕ್ಕಳಿಗೆ ಹಿಡಿದು ಗಂಡು ಮಕ್ಕಳಿಗೆ ಹಿಡಿದು ಎಬ್ಬಿದ್ದು.
ಎಮ್ಮಿ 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 ನೋಡಿ, ಎಮ್ಮಿ ನೋಡಿ ಮೊದಲು ಈ ಕಡೆ.
ಈ ಕಡೆ ಎಮ್ಮಿ ಎಮ್ಮಿ ಮಾರಿ.
ಹಾಂ ಹಾಂ, ನೋಡು ನೋಡಿ, ಎಮ್ಮೆ ಹೆಂಗೈತೆ ನೋಡು, ತೊಗಲ್ ನೋಡು ಹೆಂಗೈತೆ ನೋಡತಿ, ನೋಡಿ ತೊಗಲ್ ಮೆದು ಏಟೈತಿ.
ಎಮ್ಮಿದು ಹೆಣ್ಮಕ್ಳು ಇಡ್ತಾರೆ, ಎಮ್ಮಿದು
ಹಾ,
ಎಮ್ಮಿ ಹೆಣ್ಮಕ್ಳು ಇಡ್ತಾರೆ, ಎಮ್ಮಿ ಎಮ್ಮಿದು
ಎಮ್ಮಿ ಹೆಣ್ಮಕ್ಳ
ಗಂಡಸರಿಗೆ ಇರ್ತೈತಿ ಎಮ್ಮಿ ಎಮ್ಮಿ.
ನೋಡಪ್ಪ, ನಾವು ಆ ಕಡೆ ಈ ಕಡೆ ಹೋಗೋಣ, ಮತ್ತು ಮನ್ಯಾಗ ನಮ್ಮ ತಂಗಿದಾಳ, ಆಕೆ ಹೆಣ್ತಾಳು, ಮತ್ತು ಅದಕ್ಕೆ ಮತ್ತು ಇನ್ನು ಹೆಂಗೆ ಮಾಡೋದು? ಮತ್ತು ಹೆಣ್ಮಕ್ಳು ಹೆಣ್ತಾರು
ತಂಗಿಯರೇ, ನಿಮ್ಗೆ ಎಮ್ಮಿ ಈ ಎಮ್ಮಿ ಸುಮೃತಿ ಹಿಡ್ತೈತಿ ಎಮ್ಮಿದು.
ಹೌದ್ರಿ ಕಾಕಾರ, ನಾನೇ ಹಿಡಿತೇನ್ರಿ ದಿನ.
ಈ ಕೈ ಹಾಕ ನೋಡು ನನ್ನ ಮುಂದೆ ತಂಗಿ.
ಅದೇನು ಮಾಡೋದಿಲ್ಲ ಕಾಕಾರಿ.
ಮತ್ತೆ ನನ್ನ ಹಿಂಗ ಮಾಡ್ತಿ
ಕಕ್ಕ, ಒಂದ್ 2 ದಿನ ಹಾಕತ್ರಿ, ಏನ್ ಆಗುದಿಲ್ರಿ. ನೀವು 2 ದಿನ ಸೀರೆ ಉಟ್ಕೋರಿ, ಸೀರೆ ಉಟ್ಕೊಂಡ್ ಹಿಂಡ್ರಿ.
ಎಮ್ಮಿದು ಎಮ್ಮಿನ ಅದು ಯಾರಿಗಡೆ ಹಾಕ ದೂರ ಬಡಿತಾರ ಎಮ್ಮಿ ಅಂದ್ರ
ನೋಡಪ್ಪ. ಈ ಎಮ್ಮೆ ಈ ಒಂದಕ್ಕೆ ಒಂದು ತೆಮ್ಮಿಗೆ ಹೆಣ್ತೈತಿ, ಹಾಂ, ಒಂದು ತೆಮ್ಮಿಗೆ ಹೆಣ್ತೈತಿ.
ಹೇಳ್ತೈತಿ.
ಆಮೇಲೆ ಕರ ಹಾಕಿದ ಮೇಲೆ ಒಂದು 15 ತೆಮ್ಮಿಗೆ ಹೆಣ್ತೈತಿ. ಕೊಡಗಪ್ಪ ಹೆಣ್ತೈತಿ ಎಮ್ಮೆ ಅದ ಕರ ಹಾಕಿದಾಗ.
ಓ ಅಲ್ಲ,
ಹ್ಞೂ, ಮತ್ತು ವಿಚಾರ ಮಾಡು, ಗಿಡಕ್ಕೆ ತೊಗೊಂಬ
ಎಮ್ಮಿದು ತೊಡಿದು ಇರ್ತೈತಿ. ಎಬ್ಬಿದು ಎಬ್ಬಿದು
ತಮ್ಮ. ಇನ್ನು ಇಳಿದ ಒಂದು 4 ಅಂದ್ರೆ ತಪ್ಪ ಅದು ತೊಡಿ ಮಾಡ್ತತಿ.
ಅಯ್ಯೋ, ಕರ ಚಲೋ ಮುಂದೆ, ಕರ ಚಲೋ ಮುಂದೆ
ಹಾಂ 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 ಹಾಂ,
ಆಯ್ತು ನೋಡು ಸಾವ್ಕಾರ, ನಾನು ಹೊಟ್ಟಿಗೆ ಹೇಳೈತೆ ಆಗಲೇ ಅದು ನಿಮ್ಗೆ.
ನೋಡು ಕರ್ಕೊಂಬ ಕೊಡ್ತೀನಿ.
ಹಾ, 10,000 ಕೊಡ್ಬೇಕು. ಹಾ, ಅವ್ರ ಮುಂದೆ ಹೇಳಿರಿ ಮತ್ತೆ ನೀವು ನನ್ನ ಹೊಟ್ಟೆ ಮೇಲೆ ಏನ್ರಿ ಕಲ್ಲು ಮುಗಿದು ಬಿಟ್ಟಿರಿ.
ಹಾಂ, ಹೋಗಿ ಹೋಗು. ಹಾಂ, ಅದನ್ನ ಕೇಳಿ ಹೋಗು ಹೋಗು. ಏ ಹೋಗಪ್ಪ ಹೋಗು, ನಾ ಹೇಳ್ತೇನೆ ಹೋಗು, ನಮ್ಮ ತಂಗಿ ಹೇಳ್ತೇನೆ, ನೀವು ವಿಚಾರ ಮಾಡಬೇಡ, ಹೋಗಿ ಬಾ.
ನಿಮ್ಮ ತಂಗಿಗೆ ಹೇಳ್ರಿ ಅದನ್ನ. ನಾ ಬಂದಾಗ ಕೈ ಹಾಕಮ್ಮ ನೀ ಬಂದು.
ಹಾಂ.
ಆಯ್ತು ಕಕ್ಕ, ಹೋಗಿ ಬರ್ರಿ.
ಕಾಕಾರಿ, ಎಮ್ಮೆ ನೋಡ್ಕೊಂಡು ಹೋಗಿ ಬರೋಣ ಬರ್ರಿ.
ಹಾಂ, ಹೋಗಿ ಬರೋಣಲ್ಲ ತಮ್ಮ.
ಕಾಕ, ಖಾತ್ರಿ ಅದು ಎಲ್ಲ ಕೇಳ್ಕೊಂಡ್ ಮಾಡ್ಕೊಂಡ್ ಮಾಡ್ರಿ ವ್ಯಾಪಾರ. ಚಾಚಾ ಹೇಳಿರ್ಲು.
ಚಾಚಾ ಹೇಳಿಲ್ಲ, ಮೊನ್ನೆ ಒಂದು ನೋಡಪ್ಪ ಚಲೋ ಅಂತದ, ನಮಗ ಹೈನಾಗ ಅಂತದ ನೋಡತ್ ಹೇಳಿರ್ತಮ್ಮ.
ಹಾ ಹಾ ಹಾ, ಆಯ್ತು ಕಾಕ, ನೋಡಿ ಮಾತಾಡ್ರಿ ಚಾಚಾ ನೋಡಿ.
ಬಕೀರ್ಯಾ
ನಮಸ್ಕಾರ ಸಾವ್ಕಾರ, ನಮಸ್ಕಾರ ನಮಸ್ಕಾರ.
ಏ ಎಮ್ಮೆ ನೋಡಿದ್ಯೋ, ಏನ್ ಮಾಡಿದಿ?
ಏನು ಎಮ್ಮೆ ಅಂದ್ರೆ ಹೊಟ್ಟೆ ಎಮ್ಮಿ ಎಬ್ಬಿ ಎಬ್ಬಿ ನೋಡ್ರಿ, ಈ ಎಬ್ಬಿ ಬೇಡ, ಅದು ಗುಜರಾತಿ ಎಬ್ಬಿದು.
ಗುಜರಾತದೈತಿ,
ಅದ್ರ ಅವ್ವ ಅದು ಅದು 14 ಚಾ ಹಿಂಡಿತಿ ಅದು ಎಬ್ಬಿ.
14 ಹಿಂಡಿ ಐತೆ.
ಅದು ಅದ್ರ ಅದು ಅದ್ರ ಅವ್ವ
ಏ 14 ಹಿಂಡಿದ ಐತಿ. ನಮ್ಮ ತಮ್ಮನ ಮನಿ ಶಾಂತ ಆತಲ್ಲ ಮತ್ತೇನು.
ಅದು ಎಬ್ಬಿ ಚರ್ಮನಾಗ ಎಮ್ಮಿ ನೋಡ್ರಿ ನೋಡ್ರಿ, ಚರ್ಮನಾಗ ಸೌಕರ್ಯ ಎಬ್ಬಿ. ಕೈ ಹಾಕಿ ನೋಡಿ ಸುಮಾರು ಎಬ್ಬಿ.
ಸುಳ್ಳೇ ಸುಳ್ಳು ಏನು ಪಕೀರ ಒಯ್ಯಾಕತ್ತೈತ್ಲ ಈಗ ಏನೇನದ
ಏ ಹಂಗ ಹೊಸ ಮಂದಿಗೆ ಮಾಡ್ತೈತೆ ಗೌಡ್ತಿ ಕೈ ಮುರ್ದೈತಿ ಎಮ್ಮೆ ತಂದಾರ ಅವರು.
ನೋಡ್ಪ ಅಂತಮ್ಮ, ಚೆನ್ನಾಗಿ ಈಗ ನೋಡ್ಕೊ, ಹಿಂದಿನ ನೋಡು, ಯಾರು ಮಾಡಿ ಏನ್ ಮಾಡಕ್ ಬರಂಗಿಲ್ಲ.
ನೋಡ್ರಿ ಎಮ್ಮಿದು ನೋಡ್ರಿ, ಬಾಲ ನೋಡ್ರಿ.
ಎಮ್ಮೆ ಚಲೋ ಆತಪ್ಪ ನೋಡಪ್ಪ. ಈಗ ಸದ್ಯಕ್ಕೆ ಒಂದು ತಮ್ಮಿಗೆ ಹಿಡ್ದೈತಿ, ಮತ್ತು ಇಳಿದ ಮೇಲೆ
ಏ
ನೋಡ್ರಿ ಸಾವುಕಾರ, ಮೊನ್ನೆ ಮೊನ್ನೆ ಹಾಕಿ ಹಂಗ ಹಂಗ ಮಾಡಿರಿ ನೀವು ಎಮ್ಮಿಗೆ.
ಒಂದು 15 ತೆಮ್ಮಿಗೆ ಹಾಲು ಬರ್ತೈತಿ. ಸುಳ್ಳು ಮಾತಾಡ್ತೇವೆ ನಾವು.
ನಮ್ಮ ಹೊಟ್ಟೆ ಮೇಲೆ ಕಲ್ಲು ಕೊಡ್ತೀವಿ ಎಮ್ಮಿಗೆ.
ಹಾಂ ಹಾಂ
ಪಕೀರ್ಯ ಇದು ರೇಟ್ ಅದು ಏನೇನ್ ಹೇಳ್ಯಾರನ?
ಇನ್ನ ಏನು ಸಾವುಕಾರ ಈ ಸಲ ತೆಗಿಯಂದ್ರೆ ಎಮ್ಮಿಂದ ಸುಮರ್ತೀನಿ ಎಮ್ಮಿಂದ.
ಈ ಸಾರ್ ತಗೋಬಲ್ಲ, ಮತ್ತೆ ಸಾರ್ ತಗೊಂಡ ಏನೇನಂತಾರು ಎಲ್ಲ ಖಾತ್ರಿ ಬೇಕಾ? ಮತ್ ನಮ್ಗೆ ಹಾಗ ತಿನ್ನೋದು ಮತ್ತೆ ಹಾಸು ಒಯ್ಯೋದು ಮಾಡಿತಾರ ತಗೊಳಂಗಿಲ್ಲ ನಾವು ಮತ್ತೆ.
ಸಾವುಕಾರ ನಿಮಗೆ ನಾವು ಹಂಗೆ ಎಮ್ಮಿ ನಾವು ಮನ್ಯಾನ ಮಂದಿ ಇದ್ದಂಗೆ ನೀವು, ನಾವು ಹಂಗೆ ಬಿಡಂಗಿಲ್ಲ.
ಹಾ, ಮತ್ ಬರೇ ನಿಂದ ಒಂದ ನೋಡ್ಕೋಬೇಡ ಮತ್ ನೀ.
ಲಕ್ಷ್ಮಿ ಮುಟ್ಟೆ ಹೇಳ್ತೀವಿ ನಾವು.
ಹಾ ತಗೋ, ಇದನ್ನ ಯಾವಾರ ನೋಡ ಅವ್ರು ಏನಂತಾರ ಒಂದಿಟ್ಟ ಹೇಳ್ಕೊಂಡ ನಮಗ ಹೇಳ.
ಮುಗುದಲ್ಲಿ ಐತಿ ನಿಮ್ಮ ಸಾವುಕಾರ, ಅವ್ರ ಮುಂದೆ ಹೋಗ್ಬೇಡ್ರಿ ಅದನ್ನ. ಮುಗುದಲ್ಲಿ ಮುಗುದಲ್ಲಿ ನಾನು ಹೊಟ್ಟೆ.
ಹಾ ಮಾ ಏ ನಿಂದು ಬೇಕಲ್ಲ ಮತ್ ಹೊಟ್ಟಿ ಸರಿಯಾಗಿ ಸರಿಯಾಗಿ ಚೌಕಾಶಿ ಮಾಡೋದ ನೇಮಿ.
ಎಮ್ಮಿದ ಬಾ ಸಾವುಕಾರ ಕಡೆ ಎಮ್ಮಿದು
ಹಾಂ ಏನಂತಪ್ಪ
ಏನೈತಿ ಎಮ್ಮಿ ಕಿಮ್ಮತ್ತ ಮೊನ್ನೆ ಹಿಂಗ ಹಿಂಗ ಮಾಡಿದೀನಿ.
ನೋಡಪ್ಪ, ಎಮ್ಮೆ ನೋಡಾಗಿಲ್ಲ ಹಂಗೈತಿ.
ಆಯ್ತು ಬಿಡಿ, ಇನ್ನ ತಿಂಗಳು ಹೋಗೈತಿ ಎಮ್ಮಿದ.
ಮತ್ತು ಎಮ್ಮೆ ಇನ್ನೊಂದು ತಿಂಗಳ ಹೋಗೋದಿಲ್ಲ ಮತ್ತದ. ಮತ್ತು ಮೈ ಮಿದುವತಿ, ಮತ್ತು ಯಾವ ಮುಸುಳಿ ಹಾಕ್ತೀರ ಅಂತತೈತಿ. ಓಮ್ ಚಾಪ್ ಹಾಕು ಹಾಕು, ಕುದುರೆ ಚಾಪ್ ಹಾಕು, ಯಾವ ಚಾಪ್ ಹಾಕ್ತೀರ ಬಸುರ್ತೈತಿ.
ಯಾವ್ದು ಅದು ಹೆಣ್ಣು ಮಕ್ಕಳಿಗೆ ಹಾಕಿ ಹಾಕಿ ಆ ಹೆಣ್ಣು ಮಗಳ ಕೈಯಾಗನ ಹಿಂಗ ಮಾಡ್ತಿ
ಆಮೇಲೆ ತಮ್ಮ ಹುಣ್ಣೂರು ಎಮ್ಮೆ ಐತಿದು ಭಾಳ ಚಲೋ ಐತಿ ಸಾಹೇಬ, ಹೋಗಿ ನೋಡಿ
ನೋಡ್ರಿ. ಅದ ಅವ್ರ ಮುಂದೆ ಅಂತೀರಿ ನಮ್ಮ ಹೊಟ್ಟೆ ಕೊಟ್ಟಿದ್ದದು ಮತ್ತದ ನಾವೆಲ್ಲ ಅಲ್ಲ ಅಲ್ಲ ಮೇಲದು ನಾವು
ಅದು ನೋಡು. ಹಾಂ ಹಾಂ ಹಾಂ, ಈ ಅನ್ನ ಮ್ಯಾಲ ಗಿಲ್ಲ ಮ್ಯಾಕ
ನೋಡ್ರಿ. ಮತ್ತ ಏನ್ ಹೇಳ್ತೀರಿ ಹೇಳ್ರಿ ಗಚ್ಚಿ ಮತ್ತ
ನೋಡಪ್ಪ, ಒಂದ ಮಾತು ಹೇಳ್ತಾರ,
ಇವ ಒಂದ ಗಚ್ಚಿ ಹೇಳ್ರಿ
ಒಟ್ಟು 1.5 ಲಕ್ಷ ರೂಪಾಯಿ ಕೊಡ್ತಾನ ನೋಡಪ್ಪ.
ಎಮ್ಮಿಗೆ
1.5 ಲಕ್ಷ ರೂಪಾಯಿ ಯಾರು ಕೊಡ್ತಾನ.
ಸಾವುಕಾರ 1 ಲಕ್ಷಕ್ಕೆ ಬಂದು ಕುಸಿದ್ರ
ಏ 1 ಲಕ್ಷ ಆದ್ರೆ ಭಾಳ ಆತು ಪಕೀರ. ಏನು ಏಮಿರ ಏಮಿರ ಇದೇನೆ?
ಅದು ಎಮ್ಮಿ ಗುಜರಾತಿ ಎಮ್ಮಿ ಇದ್ದದ ಸಾವುಕಾರ.
ಏ ಎಮ್ಮೆ ಅಲ್ಲ, 1 ಲಕ್ಷದ ಅಲ್ಲ.
ನೀವು ಮೊನ್ನೆ ಹಂಗ ಮಾಡಿರಿ ಮೊನ್ನೆ.
ಏ ಹೇ ಇದೇನು 1 ಲಕ್ಷಕ್ಕದು ಆದ್ರೆ ನಮಗೇನು ಯಾವಾರ ಬಗೆ ಹರಿಯಂಗಿಲ್ಲ ಇದು.
ಏ ಮಾತಾಡ್ಕೊಡಿ ಸಾವುಕಾರ, ಎಮ್ಮಿ ನೋಡ್ರಿ, ಆ ಚರ್ಮ ಎಮ್ಮಿ ಚರ್ಮ ನೋಡ್ರಿ ಅಂದ್ರೆ
ಇದೇನು ಹೆಂಗೆ ಗಪ್ ನಮ್ಮ ತಮ್ಮನ್ ಕೇಳ್ತೀನಿ ಏನಂತ ತಮ್ಮ
ಮಾತಾಡ್ಕೊರಿ. ಈಗ
ಮನಸ್ಸಿಗೆ ಮಾತಂತಮ್ಮ
ಏ ಕಕ್ಕ, ಇದೇನೋ ಅಂತ ಗದ್ದಲ ಕಾಣತ್ತೆ ಇದು. ಹಂಗ ಅನ್ನೋದು ಹೆಂಗ ಅನ್ನೋದು ಎಲ್ಲ ವಿಚಾರ ಮಾಡ್ಕೋ ಕಕ್ಕ.
ನೋಡ್ತಮ್ಮ, ಈಗ ಎಲ್ಲ ಚೌಕಾಶಿ ಮಾಡೋದು ಮತ್ತೆ ಹಿಂದಿನ ನೋಡ್ಲಿ ಹೇಳಿ ಅಂತ ಕೈಯಾಗ ಸಿಕ್ ವಾದಾಡೋದಾಕೈತೆ ಅಂತ ಹೇಳ್ತನ.
ಹಾ, ಮತ್ತ ಇವ್ ಏನ್ ಹೇಳ್ತಾನಂದ್ರ ಫಕೀರಿ ಅವ.
ಸೌಕರ್ಯ ಎಮ್ಮಿ ತಗೋ ನೋಡಿದ್ರಿ, ಎಮ್ಮಿದು ನೋಡ್ರಿ, ರೇಷ್ಮೆ ರೇಷ್ಮೆ ಐತಿ ಎಮ್ಮಿದು.
ಏ ಫಕೀರ, ಬರಬರಿ ಐತಿ ಇದ. ಮುಂಚಿತವಾಗಿ ಒಂದ ತೆಮ್ಮಿಗೆ ಹಿಂಡ್ತೈತೆ ಅಂತ ಹೇಳ್ತಾರ ಅವ್ರ.
ಅದು ಒಟ್ಟ ಒದಿದ್ಕ ಎಮ್ಮಿ ಹಿಡ್ತೈತದ.
ಒದಿ ತಕ ಹಿಂಡ್ತೈತಿ ಅಂದ್ರೆ ಈಗ
ಅದ್ರ ಅವ್ವ, 15 ಕಿಲೋ ಹಿಡಿತಿ ಎಮ್ಮಿದು.
ಬರಬರಿ ಬರಬರಿ ಐತ್ರಿ. ನೀವು ಹೇಳುದ ನಾವೇನು ಹೇಳತ್ತಿದ್ರಿ ಈಗ? ಈಗ ಮುಂಚಿತವಾಗಿ ಒಂದು ತೆಮ್ಮಿಗೆ ಹಿಂಡ್ತೈತಿ ಅಂತ ಹೇಳ್ತಾರ್ರಿ ಅವ್ರು.
ಹಿಡ್ತೈತಿ ಅದು, ಒದಿದ್ಕ ಹಿಡ್ತೈತಿ ಎಮ್ಮಿ.
ಹಾ, ಬರಬರಿ ಬರಬರಿ. ಏದ ನಂತರ 10 ತೆಮ್ಮಿಗೆ ಹಿಂಡ್ತೈತಿ ಹೇಳ್ತಾರ್ರಿ. ಇದು ಯಾವ್ದಾರ ಏನ್ ಹಿಂಡ್ತೈತ್ರಿ?
ಅದು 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 ಆಯಿ ಹಿಂಡಿತ್ತು, ಅದು 15 ಕಿಲೋ.
ಆ ಹಿಂಡೈತ್ರಿ, ಇದು ಹಿಂಡಾದೈತಿ. ಅದನ್ನ ಹೇಳ್ರಿ ಈಗ.
ಇದು ಹಿಂಡತೈತಿ, ಈ ಕರ ಹಾಕನೆ ಹಿಡ್ತೈತಿ ರೀ ಎಮ್ಮಿದು.
ಏ ಕಕ್ಕ, ಇದು ಎಮ್ಮಿ ಸಂಶಯ ಐತಿ. ನಾ ಏನು ವಾಲ್ಯಪ್ಪ, ನೀ ಕಟ್ಕೊ ಅಂದ್ರೆ ಕಟ್ಕೋ, ಇದಕ್ಕೆ ಪಕೀರಿ ಯಾರೇ ಕಟ್ಕೋಲಿ, ನಾ ಮಾತ್ರ ವಾಲಿ, ನಾನು ನಡೀತೀನಿ.
ಗಪ್ತಮ್ಮ, ಇನ್ನೊಟ್ಟು ನಾನು ಒಟ್ಟು ಚೌಕಾಸಿ ಮಾಡ್ತನು. ಚೌಕಾಸಿ ಮಾಡಿ ನೋಡಿ
ಏ
ಮನ್ಯ ಮನ್ಯ ಹಂಗ ನೀವು ಎಮ್ಮಿ
ನೋಡ್ನು. ಇಲ್ಲಾಂದ್ರ ಮುಂದಿನ ಸಾಯಂತಿ ಹೋಗುನು, ಮಧ್ಯಾಹ್ನ ಮನ ಅದೀನಿ.
ಹಾ, ಅದ್ರಾಗ ಏನೈತಿ ಕಕ್ಕ, ಹೋಗುದ್ರ ಹೋಗುನು.
ಮುಂದೆ ಹತ್ತನೇ ಸಾಯಂತಿ ಐತಲ್ಲ, ಮಧ್ಯಾಹ್ನ ಐತಿ, ಹೋಗಿ ಇನ್ನೊಟ್ಟು ನೋಡ್ಕೊಂಡ್ ಬರ್ತನ ಗಪ್ತಮ್ಮ.
ಆಯ್ತು ಆಯ್ತು, ಹೋಗೋಣ ಮತ್ತೆ. ಹಾ ಅಕ್ಕ.
ಬರೇ ಬರೇ ಹಂಗ ಮಾಡ್ತೀರಿ ಮನೆ.
ಏ ಅಕ್ಕ, ನೋಡ,
ಬಿಟ್ಟ ಮೇಲೆ
ಸುಳ್ಳೇ ಸುಳ್ಳು. ತಮ್ಮ, ಇದೇನು ಎಮ್ಮಿ ಬಾಲ್ ದಾಮ್ ಭಾಳ ಐತಿಪ್ಪ, ಇದೇನು ಹಿಂಡಂಗ ಕಾಣಂಗಿಲ್ಲ ಅದು.
ನಾವು ಅಲ್ಲೇ ಕಕ್ಕ, ಇನ್ನೇನು ಬ್ಯಾಡ ಬ್ಯಾಡ ಹೇಳ್ತನ.
ನಾವು ಅಲ್ಲೇ ಹತ್ತನೇ ಸಾಯಂತ್ಯಾಗ ನೋಡ್ನು.
ಹಾ, ಅಲ್ಲೇ ಬಾ ಅಕ್ಕ.
ಇದೇನು ಪಾಸ್ ಇಲ್ಲ, ಇದೇನು ಎಮ್ಮಿ ಬೇಡ, ಹತ್ತನೇ ಸಾಯಂತ್ಯಾಗ ನೋಡ್ನು.
ಏ ಬ್ಯಾಡ ಬ್ಯಾಡ ಅಕ್ಕ, ಮಾತ್ ನೋಡು. ಹಾ ಅಕ್ಕ.
ಹೋಗೋಣ ತ್ಯಾತ ಮೈತ.
ಬಾ ಕಕ್ಕ, ಬಾ, ಮತ್ತೆ ಹೋಗೋಣ, ಮಾತ್ ನೋಡು.
ನಡಿ, ಚಾ ಕುಡ್ದು ಹೋಗಿ ಬಿಡು ನಡಿ.
ಹಾ ಅಕ್ಕ.
ಈಗ ಸಾಹೇಬ ಏನಾಯ್ತಪ್ಪ ಎಮ್ಮಿ ವ್ಯಾಪಾರ?
ಇದು ಎಬ್ಬಿದ್ವು ನೋಡ್ರಿ, ಎಬ್ಬಿದ್ರು.
ಈಗ ಮಾರಾಯ ಎಮ್ಮಿ ತಗೊಳ್ಳೋಣ ಅವ್ರು
ಎಬ್ಬಿದ್ವು ಅಲ್ಲಿ ಬಿಡಿ ಎಬ್ಬಿದ್ವು.
ಒಂದು ಬೆಕ್ಕಿನ ಮರಿ ತಗೋ ಅಂತ ಹೇಳೋದು.
ನೀವು ತೊಡಿಯಾಗಿ ಎಮ್ಮಿದು ಬರಾಗ ಚೂಚಿದ ಬಡ್ಕೊಂಡ್ ಬರ್ಬೇಕಲ್ಲ ಎಮ್ಮಿಗೆ.
ಆದ್ರೆ ನೀವು ದಂಧೆ ಮಾಡೋ ನೀವಪ್ಪ, ನಾವು ಮಾಡೋ ರೈತರು ಮಾಡ್ತೀವ ಅಂತದ ಎಲ್ಲ ನೀವು ಮಾಡೋರು.
ತಂಗಿ, ನಿಮಗೆ ಸುಮ್ಮನೆ ಇದು ಎಬ್ಬಿ ಹಿಡ್ತದೆ, ಸುಮ್ಮನೆ ಎಬ್ಬಿ ಹಿಡ್ತೈತಿ, ಎಬ್ಬಿ ಎಬ್ಬಿ.
ಹ್ಞೂ ಕಕ್ಕಾರಿ, ಸುಮ್ಮನೆ ಹಿಂಡ್ತತ್ರಿ.
ಸ್ವಲ್ಪ ನಮ್ದು ಕೈ ಹಾಕಿ ತೋರಿಸ್ ತಂಗಿ ಎಬ್ಬಿ.
ಕೈ ಪ್ಯಾಟ್ಯಾಗ ಹಂಗೆ ಹಿಂಡ್ಕೊಂಡ್ ತೋರಿಸ್ತೀರಲ್ಲ ಈಗ.
ಯಾವ ಸ್ವಲ್ಪ ಕೈ ಹಾಕಿ ನೋಡಿ ಎಬ್ಬಿದ್ವ ಸಮಾಧಾನ. ಅವ್ರ ಮುಂದೆ ಅವ್ರು ಅದಕ್ಕೆ ಹಂಗೆ ಮಾಡ್ತೀರಿ ಎಬ್ಬಿದ್ವ.
ಹಿಂಡ್ತತ್ರಿ, ಚಲೋ ಹಿಂಡ್ತತಿ.
ಹತ್ತಿನ ಸಂತಿಗೆ ನೋಡೋಣ ತಂಗಿ.
ಹಾ ರೀ.
ಹಾಂ ತಂಗಿ, ಏನವ ಹೆಂಗೆ ಮಾಡುವ? ಎಮ್ಮಿ ಜಮಖಂಡಿ ಪ್ಯಾಟಿಗೆ ಬಂದೀವಿ, ಮಾರಲಿಲ್ಲವ. ಮತ್ತೆ ಇನ್ನು ಹೆಂಗೆ ಮಾಡುವ?
ಏನು ಮಾಡೋದಣ್ಣ, ಅಪ್ಪವರ ಶಾಪ್ ಆಗೈತಿ, ಇನ್ನು ಏನು ಮಾಡಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಹತ್ತನಿ ಪ್ಯಾಟಿಗೆರೆ ಹೋಗೋಣ, ಎಟ್ಟು ಹೋಗತ್ತೆ ಯಾಕತಿ, ಹತ್ತನಿ ಪ್ಯಾಟಿಗೆರೆ ಹೋಗೋಣ.
ಆಯ್ತು ನಡಿವ, ಮತ್ತೆ ಹೋಗು ನಡಿ ಹತ್ತನಿ ಪ್ಯಾಟಿಗೆ. ತಂಗಿ, ಹತ್ತನಿ ಪ್ಯಾಟಿಗೆ ಅಂತ ಬಂದೀವಿ, ಮತ್ತೆ ಇಲ್ಲೇ ಎಮ್ಮಿ ವ್ಯಾಪಾರ ಕಡೆ ನೋಡೋಣ. ನೋಡೋಣ ಯಾವ ಗಿರಾಕಿ ಬರ್ತಾವ ನೋಡುವ.
ಹಾಂ ಅಣ್ಣ, ಆಯ್ತಣ್ಣ.
ನೋಡೋಣ.
ಸಾಹೇಬ.
ನಮಸ್ಕಾರ ಸಾವುಕಾರ. ಮತ್ತು ತಿಂಗಿ ಸಾಹೇಬ್ ಬಂದಿರಿ. ಎಮ್ಮಿದು ಇದು ಆ ಎಮ್ಮೆ ಅವು ಎಮ್ಮೆ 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 ಎಮ್ಮೆ.
ನೋಡಪ್ಪ, ನೀ ಊರು ಬಿಟ್ಟರು ಸ್ವಾಮಾರ್ ಬಿಡು ಅಂತಂತ ಮತ್ತು ಇಲ್ಲಿ ಬಂದಲ್ಲಪ್ಪ ನೀನು.
ಸಾವುಕಾರ, ನಾವು ಎಲ್ಲಾ ಸಂತಿಗೆ ನಾವು ಇರೋರು. ಇದು ಇದು ಎಮ್ಮಿದು ಎಮ್ಮೆ ಅವು, ಇದು ಎಮ್ಮೆ ಅವ್ವ.
ನೋಡು, ಎಮ್ಮಿ ಚಲೋ ಐತಿ. ನಿನಗೆ ಮೊನ್ನೆ ಹೇಳಿಲ್ಲ ಜಮಖಂಡಿಯಾಗ, ಹಾಂ, ಬೆಸ್ತಾ ಸಂತ್ಯಾಗ 1.5 ಲಕ್ಷ ಹೇಳಿನಿ. ಈಗ ನಿನಗೆ ಒಂದು 50 30,000 ರೂಪಾಯಿ ಕೊಡ್ತೀನಿ ನಿಂಗೆ.
ಹಾ, ಹಂಗ ಮಾಡಿ ಸಾವುಕಾರ.
ಹ್ಞೂ, ಒಟ್ಟು ಹೆಂಗಾರ ವ್ಯಾಪಾರ ಮಾಡು.
ನಾ ಏನು ಮಾಡ್ಯಾರ ತೋರಿಸ್ತೀನಿ.
ಹಾಂ ಹಾಂ, ಹೆಂಗಾರ ಮಾಡು. ಹಾಂ ಹಾಂ, ರಾತ್ರಿ.
ಆಯ್ತು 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 ಸಾವುಕಾರ.
ಹಾಂ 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 ಹ್ಞೂ, ಆಯ್ತು.
ಆಯ್ತು ಸಾವುಕಾರ, ಆಯ್ತು ಸಾವುಕಾರ. ಹಾ, ಮಾಡ್ತೇನೆ. ಹಾ, ಎಮ್ಮೆ ಮಣ್ಣಿಗಿದ್ದು ಎಮ್ಮೆ ಕೆಸಲ ಬಿಡ್ದಿ, ಎಮ್ಮೆ ಕೆಸಲ ಬಿಡ್ದಿ.
ಹಾಂ, ನೋಡು ನೋಡು. ಹಾಂ,
ಕಾರಿ ಎಮ್ಮೆ ಒಂದ್ ನೋಡಿ ಬರ್ಬಕ್ಕ.
ಹೋಗಿ ಬರೋಣ ತಮ್ಮ, ಹೋಗಿ ಬರೋಣ.
ನೋಡ್ಕ, ಈಗ ಎಲ್ಲ ಖಾತ್ರಿ ಇದೆಲ್ಲ ಕೇಳ್ಕೊ ಹಿರಿಯರ್ನ.
ಏನು ತಮ್ಮ, ಅದ ಬಂದೈತ್ಲೆ ಎಮ್ಮಿದ್ ಮತ್ತ?
ಅದ ಎಮ್ಮೆ ಕಕ್ಕ ಪಡ್ತಾರದಾಗ ಬೀಳ್ತೈತಿ ಇಂದ.
ಇವ್ ಯಾನ್ ಹೇಳ್ಯಾ ಚಲೋ ಅಂತ ನೋಡ, ಬರೀ ಅದನ್ನ ತಂದಕ್ಕ ಹೊಳ್ಳಿ ಕಟ್ಟಂಗ ಕಾಣ್ತಾ ನೀವೇನು.
ಏ ಸೊಯ್ದಾಗ ಇದ ಸೊಯ್ದಾಗ ಸಿಗ್ತೈತಿ ಕಕ್ಕ. ಆ ತಂಗಿನಟ್ ಕೇಳ್ಕೊ, ಹಿಂಡುದು ಮಾಡುದು ಖಾತ್ರಿ ಎಲ್ಲ ಕೇಳ್ಕೊ.
ನಾ ಅದ ಖಾತ್ರಿ
ಸಾವುಕಾರ.
ಬಾಪ ಪಕೀರ್ಯ, ಏನ್ ಮತ್ತ ಅದನ್ನ ನೋಡಿದಿಲ್ಲ ಎಮ್ಮಿ?
ಏ ಎಮ್ಮಿದ ಅದು ಅದು ಅಲ್ರಿ, ಅದು ಇದು ಇದು ಬೇರೆ, ಅದರ ಊರಿದ್ರು.
ಅದ್ರ ಹೆಂಗಿರ್ತೈತಿ ಅದ ಐತಿ.
ಹೆಂಗೋ ಇದೆಲ್ಲ ಎರಡು ಒಂದದಾವು.
ಅದು ಮಣ್ಣಿ
ನೀ ಬರೇ ಸುಳ್ಳು ಹೇಳಿ ನಮ್ಮನ್ನ ಮಾತ್ರ ರೊಕ್ಕ ತಗೊಂಡ್ ಕಿಸಿನ್ ಮನಿಗೆ ಹೋಗ್ಬಿಡ ಅವನಿ.
ಇದೇ ಸಾವುಕಾರ ಮಣ್ಣಿ ಎಮ್ಮೆ ಅದು. ಅಲ್ಲಿದ ಇದು ಏನ್ ನೋಡಿದ್ರಿ? ಹೆಂಗ ಹೆಂಗ ಇದ
ಏ ಹಿರಿಯ, ನಾ ಹೇಳ್ ತಿಳ್ಕೊ, ಇಲ್ಲಿ ಮೊನ್ನೆ ಹೆಣ್ಮಗಳು ಬಂದಿಳಲ್ಲ ಈಗ ಮೊನ್ನೆ ಮಾರಾಕ.
ಬಂದಿಡ್ರಿ. ಅವ್ರ ಮನ್ಯಾಗ 15 ಎಮ್ಮೆ ಇದಾವ. ಆ ಹುಡುಗಿ ಕೈ ಮುರಿದದ.
ಕೈ ಮುರಿದೈತಿ.
ಅದಕ್ಕಾಗಿ ಎಮ್ಮೆ ತಂದಾರ ಬ್ಯಾಟಿಗೆ. ಅವ್ರ ಕೈ ಮುರಿದಕ್ಕೆ ಎಮ್ಮೆ ತರಂಗಿಲ್ಲ ಅವ್ರ.
ಹಂಗಲ್ಲ ಸಾಹೇಬ್ರ, ಈಗ ಯಾರಿಗೆ ಹಿಂಡತೈತಿ ಎಮ್ಮಿ? ಅವ್ರ ಅಣ್ಣ ಹಿಂಡತತ್ತು?
ಅದ ಜಾರಿ ಬಿದ್ದಾಳ್ರಿ ಹೆಣ್ಮಗಳಾಕಿ. ಅವ್ರ ಅಣ್ಣ ಪಾಪ ಉತ್ತಮ ಅದಾನು.
ಯಾರಿಗೆ ಹಿಂಡತೈತಿ ಹಂಗಾರ?
ಅದ ಎಲ್ಲ ಗಂಡಸಿಗೆ ಹೆಣ್ಮಕ್ಳು ಕೂಡೇ ಹಿಂಡ್ತೈತ್ರಿ ಎಮ್ಮೆದು.
ಸಾಹೇಬ, ಇದೇನು ಹೆಣ್ಮಕ್ಳಿಗೆ ಅಟ್ಟ ಹಿಂಡ್ತೈತೋ ಏನ ಗಂಡ ಮಕ್ಳಿಗೆ ಅಷ್ಟ ಹಿಂಡ್ತೈತೋ?
ಅವ ಆನೆ ಮಾಡ್ಬೇಕು, ಆನೆ ಮಾಡಿ ಕೂತ್ ನಾವು ಸುಳ್ಳು ಎಂದು ಹೇಳಿಲ್ಲ.
ಸಾಹೇಬ್ರ, ಇದ ಗಂಡ ಮಕ್ಳಿಗೆ ಹಿಂಡ್ತೈತೋ ಬರೀ ಹೆಣ್ಮಕ್ಳಿಗೆ ಅಟ್ಟ ಹಿಂಡ್ತೈತೋ?
ಒಟ್ಟ ಯಾರು ಬೇಕಾದ್ರೆ ಕೂತ್ರು ಹಿಂಡ್ತೈತ್ರಿ ಎಮ್ಮಿದು. ಆ ಎಮ್ಮಿ ಬೇರೆ, ಆ ಎಮ್ಮಿ ಅವ್ರಿ.
ಇತ್ತಮ್ಮ, ಕೈ ಹಾಕಿ ನೋಡು ಒಂದಿಟ್ಟ. ಏ ತಮ್ಮ, ಇದೇನು ಒದ್ಯಾಕೈತೈತು ಹೆಂಗ? ಏನು ಇದು ಗಂಡಸರಿಗೆ ಏನು ಹಿಂಡಂಗ ಕಾಣಂಗಿಲ್ಲ ಇದು.
ಏ ಯಾವ ಬ್ಯಾಡ್ರಿ, ಎಮ್ಮಿ ಒಂದ್ಸರಿ ಮನೆಗೆ ಹೋಗ್ರಿ ನೀವು.
ಏ ಒಟ್ಟ
ಆ ಎಮ್ಮಿ ತೂರ್ಸುದ್ರಂತೆ ಎಮ್ಮಿದು ಅದ.
ಏ ಕಕ್ಕ, ನಾ ಹಿಂಡವ ಅಲ್ಲ.
ಮತ್ ನೋಡಲ್ಲಿ ನಮ್ಮ ತಮ್ಮ ಹೆಂಗ ಐತನವ.
ಆ ಚಿಗವ್ ಕೈ ಮುರಿದೈತಿ ಆ ಹುಡುಗಿದ, ಯಾಕಂದ್ರೆ ಹಿಂಡಂಗಿಲ್ಲ ನ್ಯಾಯತಿ. ಮತ್ತ ಇದಕ್ಕ ನಾನು ಮತ್ತೊಂದು ಮದುವೆ ಆಗ್ಬೇಕಾಕೈತಿ ಎಮ್ಮಿ ಸಂಬಂಧ.
ಏ
ಹೆಂಗ್ ಮಾಡವ?
ಹೆಂಗ್ ಮಾಡುದು ಸಾಹೇಬ?
ಎಮ್ಮೆ ಬೇಕಾದ್ರೆ ಇನ್ನೊಂದು ಆಗೋಲ್ಪ ಮದಿ. ಎಮ್ಮೆ ಬೇಕಾದ್ರೆ ಹಾಲು ಬೇಕಾದ್ರೆ ಇನ್ನೊಂದು ಮದಿ ಆಗೋದು. ಮತ್ತೆ ಮಾಡೋದು?
ಏ ಹಿರಿಯ, ಒಬ್ಬೊಬ್ರಿಗೆ ಒಂದೊಂದು ಸಿಗೋಲ್ಲ, ನನಗೆ ಆಟ ಯಾಕೆ ಹೆಂಗ್ ಕೊಡ್ತಾರೇನ?
ಏ ನೋಡಿ ಸಾವ್ರಿ, ಇವ್ರು ಎಮ್ಮಿ ತೊಗೊಂಡ್ ಮಂದಿ ಅಲ್ಲದು.
ಏ ಎಮ್ಮಿ
ನನಗೆ ನೋಡ, ನಂದು ಹೊಟ್ಟೆ ಕಳಿಗೆ ಬಂದಿದ್ದಿದು.
ಇದ ಅವಾಗ ಮನಸ್ಸಿಗೆಲ್ಲ ನಾಕತ್ತೇನೆ, ಹೆಂಗ್ ಮಾಡೋದು ಪಕೀರ್ಯ?
ನೋಡು ಸಾವುಕಾರ, ಎಬ್ಬಿದು ಇದು ಗಿರಾಗಿ ಇದು ಮಾಂಡೇಸು ಮಿಕ್ಸ್ ಐತಿ ಇದು.
ಅದೆಲ್ಲ ಮಿಕ್ಸ್ ನಿನಗೈತಿ ಕರೆ, ಆ ಹುಡುಗ ಮನಸ್ಸಿಗೆ ಬರುವ ಹೆಂಗ್ ಮಾಡವ?
ಇನ್ನು ಏನೋ ಮಾಡ್ತೈತಿ, ಕೆಚ್ಚಲಾಗಿದು ಏನು ಏನು ಕೆಚ್ಚಲ ಮಾಡ್ತೈತಿ.
ಏ ಸಾಹೇಬ, ಹರಿಯಾಣ ಅಂತಂದಿರ್ತದೆ ಎಮ್ಮಿ.
ಅವ್ರು ಹರಿಯಾಣ ತಂದಾರತ್ರಿ.
ಹಾಂ, ಹರಿಯಾಣ ಎಮ್ಮಿ ಐತಿ, ಭಾಳ ಚಲೋ ಐತಿ.
ಇದಕ್ಕೆ ಮೇವ ಅದು ಏನು ಹಾಕ್ತಾರತ್ತ?
ಅದು ಅದ್ರವು.
ಇದಕ್ಕೆ ಮೇವ ಹಾಕ್ತಾರೋ ಏನಿಲ್ಲ?
ಏ ಮುಸ್ಲಿ ಹಾಕ್ತಾರಲ್ಲ.
ಮೈ ನೋಡ ಹೆಂಗೈತಿ ಮೈ, ನೋಡ ನೋಡ ಹೆಂಗ ಟುಮು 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 ಆಗೈತೆ ನೋಡಪ್ಪ ಮೈ ಹೆಂಗ ನೋಡು.
ಮೀ ರೇಷ್ಮೆ ರೇಷ್ಮೆ ಮೈಯ. ಬಾಲ ದಮ್ಮಿತ್ತು, ಸಣ್ಣ ಬಾಲದ ಸಾವುಕಾರ.
ಇದಕ್ಕೆ ಫಿಲ್ಟರ್ ನೀರು ಕುಡಿಸ್ತಾರೋ ಏನ ಇವ ಹೊಳಿ ನೀರು ಕುಡಿಸ್ತಾರೋ?
ಫಿಲ್ಟ್ರಿ ನಮ್ಮ ಊರಾಗ ಫಿಲ್ಟ್ರು ಆಗ್ಯಾವು, ನಾವು ಫಿಲ್ಟ್ರ್ ನೀರು ಕುಡಿಸ್ತೀವಿ.
ಹ್ಮ್.
ಏನಪ್ಪ ಫಿಲ್ಟ್ರ್ ನೀರು ಕುಡಿಸ, ಹೆಂಗೋ ಧಾರವಾಡಿಗೆ ಫಿಲ್ಟ್ರ್ ನೀರು ಕುಡಿಸ್ತಾರ.
ಏನ
ಅಡದ ಮಾಡ್ತವ್ರಿಗೆ ಅದು ಬಿಸಿಲು ಸಿಗೋಲ್ಲ, ಏನೋ ಹೇಳ್ತದ ಸಾವುಕಾರ.
ಮತ್ತ ಅದ ಹರಿಯಾಣ ಜಾತಿ ಅಂತ ನೀವು ಹೇಳತ್ತೀರಿ. ಮತ್ತ ಅದು ಹರಿಯಾಣ ಅಂದ್ರೆ ನಾವು ಹೆಂಗ್ ಮಾಡ್ತಾರ? ನನಗೆ ನೀವು ಜವಾರಿ ಕಟ್ಕೊಂಡ್ ಕುಂಡ್ರು ಮೈ ನಾವ.
ನೋಡಿ ಎಮ್ಮಿ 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 ನೋಡಿ.
ಏ ನೋಡಪ್ಪ, ಹಿಂಗ ನೋಡಪ್ಪ, ನೋಡಿ ತಗೊಳ್ಳೋ ನೋಡು.
ನೋಡಿ ನೋಡಿ, ಎಮ್ಮಿ ನೋಡಿ ನೋಡಿ ಹೆಂಗೈತಿ ಇದು.
ಇನ್ನ ಪಕೀರ್ಯ ಅವಂಗರೇ ಮನಸ್ಸಿಗಿಲ್ಲ, ಇನ್ನು ಬೇಡ ನಾವು ಮಾತ್ರ ಹೋಗ್ಯಪ್ಪ, ಅವ ಮಾತ್ರ ಮನಸ್ಸಿಗಿಲ್ಲ ನಾಯ್ತಾನು. ಮತ್ ನಾವು ಬೇರೆ ಕಡೆ ನೋಡಿ ಆ ಚಲೋ ಅಂತದ ಅವಾಗ ಹೈನಾಗಂತದ ಓದ್ತು ಕಟ್ತಪ್ಪ.
ಇನ್ನೊಂದು ಸ್ವಲ್ಪ ಬಿಟ್ಟು ಒಂದು ವ್ಯಾಪಾರಿ ಹೇಳು, ನೀವು ನಿಂದು ಹೊಟ್ಟೆ ಅಂತ ಹೇಳು.
ಹಾಂ ಆಯಿತು ನೋಡಪ್ಪ, ಒಂದು 60,000 ಕೊಡ್ತೀವಿ ನೋಡು ಒಟ್ಟ.
30 ಕಡೆ ಸಾವುಕಾರ ನೋಡಿದಾಗ.
ಏನು ಇದಕ್ಕೆ 60,000 ಪಕೀರ್ಯ? ಇದಕ್ಕೆ ಏನಿಗೆ ಹೆಂಗೆ ನೀರೇ ನೋಡ್ಲ ಒಂದಿಟ್ಟ.
ಇದು ಏನ ಮಾಡ್ತೈತಿ ಕೆಚ್ಚಲಾಗಿ ಏನ ನಿಂತಿದ್ರೆ ಅವನು ಹಂಗ ಮಾಡ್ತಿತ್ತು.
ಏ ಕ್ಯಾನ್ಸಲ್ ಆಯ್ತಂದ್ರೆ ಏನು ಒಂದು ಲ್ಯಾಕ್ಲೆ ಮುಗಿಸಲ ಹಂಗೆ ಹಾಕದ.
ಆಯ್ತು ಸಾವುಕಾರ, ಇವ್ರು ಎಮ್ಮಿ ತಗೊಂಡ್ ಬಂದ್ಯಲ್ಲ, ಹೋಗ್ರಿ ಹೋಗ್ರಿ.
ಏ ಎಮ್ಮೆ ತೊಗೊಳಲ್ಲ ಅವರು.
ಬಂದ್ರಿ
ಒಟ್ಟ ನೋಡು, ನಿಮ್ಮ ಎಮ್ಮಿನೂ ಬೇಡ ನೀವು ಬೇಡ, ಏನ್ ನಡೀತು ನಾವೇನು ಮತ್ತೆ
ಏ ಏ ಎಮ್ಮೆ ತೊಗೊಳ ಹೋಗ್ಬಿಡಪ್ಪ ನೀವು, ಎಮ್ಮೆ ತೊಗೊಳೋದು.
ಹೋಗ್ಯಾಕನು ಬೇಡ ಏನು ಅವ್ರು ಯಾಕೆ ಮಾಡ್ಕೋರಕ.
ಹೋಗಿ ಹೋಗಿ, ಎಮ್ಮೆ ತೊಗೊಳಲ್ಲ ನೀವು.
ಏ ಬೇಡ ಬೇಡ ನಡೀತು ನಾವು.
ಹೋಗ್ರಿ ಹೋಗ್ರಿ.
ತಂಗಿ.
ಅಣ್ಣ ಕಾಕ ಬರ್ರಿ, ಹಂಗ ಮಾಡ್ಬೇಡ್ರಿ, ಬರ್ರಿ, ಹಂಗ ಒಯ್ ಬರ್ರಿ ಕಕ್ಕಾರಿ. ಕಕ್ಕ ಹಂಗ ಒಯ್ ಬರ್ರಿ, ಹಂಗ ಒಯ್ ಬರ್ರಿ ಕಕ್ಕಾರಿ.
ನಿಮ್ಮ ಎಮ್ಮಿನೂ ಬೇಡ ನೀವು ಬೇಡ, ಒಟ್ಟ ನೀವೆಲ್ಲ ಸುಳ್ಳು ಅದಾರಿ. ನೀವು ಒಟ್ಟ ಬರೀ ಸುಳ್ಳು ಹೇಳಿ ಎಮ್ಮಿ ಮಾರಾಕ ಬಂದೇರಿ.
ಹಂಗ್ಯಾಕ್ರಿ ಕಕ್ಕ, ಹಂಗ ಒಯ್ಯತ್ತೀರಿ? ಈಗಿನ ಕಾಲದ ಹಂಗ ಯಾರು ಒಯ್ಯತ್ತಾರಿ? ಹಂಗ ಕೊಡ್ತೀರಿ ಬರ್ರಿ.
ಒಟ್ಟ ನಿಮ್ ಎಮ್ಮಿನೂ ಬೇಡ ನೀವು ಬೇಡ, ಏನ್ ನಾವು ನಡೀತು.
ಅಣ್ಣ ಹಂಗ ಕೊಡ್ತೀವಿ ಅಂದ್ರ ಎಮ್ಮಿ ಒಯ್ವಾರಣ್ಣ, ಹೆಂಗ್ ಮಾಡುದಿನ್ನ?
ತಂಗಿ ಲಕ್ಷ್ಮೀಬಾಯಿ, ಅಪ್ಪ ಸದ್ಗುರುಗಳ ಶಾಪ ಆಗಿದೆ ಮೇ ತಂಗಿ, ಶಾಪ ಆಗಿದೆ. ಗುರುಪಾದಗಳು ಜನ್ಮ, ಗುರುಪಾದಗಳು ಮನ ಬೆಳೆಯಲಿಲ್ಲ, ಜನ್ಮ ಹರಿಯಲಿಲ್ಲ, ಚಿರಮುಕ್ತಿ ಸುಖವನ್ನು ಪಡೆಯಲಿಲ್ಲ, ಪಾಪಿ ಅರಿಯಲಿಲ್ಲ.
ತಂಗಿ, ಗುರುಗಳನ್ನ ಕರ್ಕೊಂಡ್ ಬಂದೀವಿ. ಕರ್ಕೊಂಡು ಬಂದ ಅಪ್ಪವ್ರ ಪಾದಕ್ಕೆ ಪಾದ ಪೂಜೆ ಮಾಡಿ ಅವರ ಆಶೀರ್ವಾದ ತಗೊಳ್ಳೋದು ಬದಲು ಶಾಪ ತಗೊಂಡಿವಲ್ಲ ತಂಗಿ. ಮಾಡಿದ್ದು ಮಹಾರಾಯ, ಏನು ಮಾಡೋದು? ಇದೆಲ್ಲ ಗುರುಗಳ ನಮ್ಮದು ಪ್ರಾರಂಭ ತಂಗಿ, ಹೆಂಗೆ ಮಾಡಿದ್ವ ಯಾವ?
ಹೌದಣ್ಣ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟಿ.
ಹ್ಞೂ
ಆ ತಪ್ಪಿ ಈಗ ಪಶ್ಚಾತ್ತಾಪ ಪಡತ್ತೀನಿ ನಾ, ಪಶ್ಚಾತ್ತಾಪ ಪಡತ್ತೀನಿ. ಆಯ್ತಣ್ಣ, ಅಪ್ಪವ್ರ ಏನ್ ಮಾಡ್ತಾರ ಮಾಡ್ತಾರು. ಇನ್ನ ಅದು ಗುಣ ನನಗ ಆದ ಇರುತನ ಜೋಪಾನ ಮಾಡ್ತಾನಣ್ಣ.
ಹ್ಞೂ ಹ್ಞೂ
ತಗೊಂಡ್ ಹೋಗುನು ನಡಿಯಣ್ಣ.
ಆಯ್ತವ, ನಡಿವ, ಹೋಗೋ ನಡಿ. ಮತ್ತೇನು ಮಾಡೋದು? ಮನೆಗೆ ತಗೊಂಡು ಹೋಗೋ ನಡಿ, ನಡಿಯವ. ಅಂತ ಉಣ್ಣಕ್ಕೆ ಹೋಗೋಣ, ನಡಿಯವ, ನಡಿ ನಡಿ.
ಆಯ್ತಣ್ಣ, ಹೋಗುನು ಬಾ.
ಮಾಡಿದ ಕರ್ಮ ಫಲವಂತವಾದರೆ, ನಾ ಮಾಡಿದ ಕರ್ಮ ಫಲವಂತವಾದರೆ, ನೀ ಮಾಡುವುದೇನು ದೇವಾ ದೇವಾ, ನೀ ಮಾಡುವುದೇನು ದೇವಾ ದೇವಾ, ನಾ ಮಾಡಿದ ಕರ್ಮ ಫಲವಂತವಾದರೆ.
ಬಾ ನಾ ಹೋಗುನು.
ನಡಿಯವ, ಹೋಗೋಣ, ನಡಿ ನಡಿ. ಹೋಗ್ಬಿಡಿಪ್ಪ ನೀವು, ಎಮ್ಮಿ ತಗೊಳ್ಳೋದು.
ಹೋಗೇ ಬೇಡ ಏನು ಅವ್ರು ಯಾಕೆ ಮಾಡ್ಕೋರ.
ಹೋಗಿ ಹೋಗಿ, ಎಮ್ಮಿ ತಗೊಳ್ಳೋಣ ನೀವು.
ಏ ಬೇಡ ಬೇಡ ನಡೀತು.
ತಂಗಿ.
ಅಣ್ಣ ಕಾಕ ಬರ್ರಿ, ಹಂಗ ಮಾಡ್ಬೇಡ್ರಿ, ಬರ್ರಿ. ಹಂಗ ಒಯ್ ಬರ್ರಿ ಕಕ್ಕಾರಿ. ಕಕ್ಕ ಹಂಗ ಒಯ್ ಬರ್ರಿ, ಹಂಗ ಒಯ್ ಬರ್ರಿ ಕಕ್ಕಾರಿ.
ನಿಮ್ ಎಮ್ಮಿನೂ ಬೇಡ, ನೀವು ಬೇಡ, ಒಟ್ಟ ನೀವೆಲ್ಲ ಸುಳ್ಳು ಅದಾರಿ. ನೀವು ಒಟ್ಟ ಬರೀ ಸುಳ್ಳು ಹೇಳಿ ಕಿಸಿಂದ ಎಮ್ಮಿ ಮಾರಾಕ ಬಂದೇರಿ.
ಹಂಗ್ಯಾಕ್ರಿ ಕಕ್ಕ, ಹಂಗ ಒಯ್ಯತ್ತೀರಿ? ಈಗಿನ ಕಾಲದಾಗ ಹಂಗ ಯಾರು ಒಯ್ಯತ್ತಾರಿ? ಹಂಗ ಕೊಡ್ತೀವಿ ಬರ್ರಿ.
ಒಟ್ಟ ನಿಮ್ ಎಮ್ಮಿನೂ ಬೇಡ, ನೀವು ಬೇಡ, ಏನ್ ನಾವು ನಡೀತು.
ಅಣ್ಣ, ಹಂಗ ಕೊಡ್ತೀವಿ ಅಂದ್ರ ಎಮ್ಮಿ ಒಯ್ವಾರಣ್ಣ, ಹೆಂಗ್ ಮಾಡುದಿನ್ನ?
ತಂಗಿ ಲಕ್ಷ್ಮೀಬಾಯಿ, ಅಪ್ಪ ಸದ್ಗುರುಗಳ ಶಾಪ ಆಗಿದೆ ತಂಗಿ, ಶಾಪ ಆಗಿದೆ. ಗುರುಪಾದಗಳು ಜನ್ಮ, ಗುರುಪಾದಗಳು ಮನ ಬೆಳೆಯಲಿಲ್ಲ, ಜನ್ಮ ಹರಿಯಲಿಲ್ಲ, ಸ್ಥಿರ ಮುಕ್ತಿ ಸುಖವನ್ನು ಪಡೆಯಲಿಲ್ಲ, ಪಾಪಿ ಅರಿಯಲಿಲ್ಲ. ತಂಗಿ, ಗುರುಗಳನ್ನ ಕರ್ಕೊಂಡ್ ಬಂದೀವಿ. ಕರ್ಕೊಂಡು ಬಂದ ಅಪ್ಪವ್ರ ಪಾದಕ್ಕೆ ಪಾದ ಪೂಜೆ ಮಾಡಿ ಅವರ ಆಶೀರ್ವಾದ ತಗೊಳ್ಳೋದು ಬದಲು ಶಾಪ ತಗೊಂಡಿವಲ್ಲ ತಂಗಿ. ಮಾಡಿದ್ದು ಮಹಾರಾಯ, ಏನು ಮಾಡೋದು? ಇದೆಲ್ಲ ಗುರುಗಳ ನಮ್ಮದು ಪ್ರಾರಂಭ ತಂಗಿ, ಹೆಂಗೆ ಮಾಡಿದ್ವ ಯಾವ?
ಹೌದಣ್ಣ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟಿ. ಆ ತಪ್ಪಿ ಈಗ ಪಶ್ಚಾತ್ತಾಪ ಪಡತ್ತೀನಿ ನಾ, ಪಶ್ಚಾತ್ತಾಪ ಪಡತ್ತೀನಿ. ಆಯ್ತಣ್ಣ, ಅಪ್ಪವ್ರ ಏನ್ ಮಾಡ್ತಾರ ಮಾಡ್ತಾರು. ಇನ್ನ ಅದಕ್ಕೆ ನಾ ನನಗ ಆದ ಇರುತನ ಜೋಪಾನ ಮಾಡ್ತಾನಣ್ಣ.
ಹ್ಞೂ. ಹ್ಞೂ.
ತಗೊಂಡ್ ಹೋಗುನು ನಡಿಯಣ್ಣ.
ಆಯ್ತವ, ನಡಿವ, ಹೋಗೋ ನಡಿ. ಮತ್ತೇನು ಮಾಡೋದು? ಮನೆಗೆ ತಗೊಂಡು ಹೋಗೋ ನಡಿ, ನಡಿಯವ. ಮತ್ತ ಹೊಲಕ್ಕೆ ಹೋಗೋಣ, ನಡಿಯವ, ನಡಿ ನಡಿ.
ನಾ ಮಾಡಿದ ಕರ್ಮ ಫಲವಂತವಾದರೆ, ನಾ ಮಾಡಿದ ಕರ್ಮ ಫಲವಂತವಾದರೆ, ನೀ ಮಾಡುವುದೇನು ದೇವಾ ದೇವಾ, ನೀ ಮಾಡುವುದೇನು ದೇವಾ ದೇವಾ, ನಾ ಮಾಡಿದ ಕರ್ಮ ಫಲವಂತವಾದರೆ.
ಆಯ್ತಣ್ಣ, ಹೋಗುನು ಬಾ. ಬಾ ನಾ ಹೋಗುನು.
ನಡಿಯವ, ಹೋಗೋಣ, ನಡಿ ನಡಿ.